ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ತರಗತಿಗೆ ಸ್ವಾಗತ. ಈ ಒಂದು ತರಗತಿಗೆ ಎಸ್ ಎಸ್ ಎಲ್ ಸಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫೈ ಆದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪ್ರಶ್ನೆ ಸಂಖ್ಯೆ ಒಂದರಿಂದ ಪ್ರಶ್ನೆ ಸಂಖ್ಯೆ ಮೂರರವರೆಗೆ ಇರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳು ಯಾವುವು? ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳು. ಮೊದಲನೇದಾಗಿ ರಾಜಕೀಯ ಕಾರಣಗಳನ್ನು ನೋಡೋಣ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ, ಸತಾರ, ಜೈಪುರ್, ಉದಯಪುರ್, ಝಾನ್ಸಿ ಬ್ರಿಟಿಷರ ವಶ, ನವಾಬ್ ಮತ್ತು ರಾಜ ಪದವಿಗಳ ರದ್ದತಿ. ಲಕ್ಷಾಂತರ ಸೈನಿಕರ ನಿರುದ್ಯೋಗಿಗಳಾದರು. ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಮೊಘಲ್ ಚಕ್ರವರ್ತಿ ಪದಚ್ಯುತಿ. ಆಡಳಿತಾತ್ಮಕ ಕಾರಣಗಳು. ಮೊದಲನೇ ಕಾರಣ, ಹೊಸ ನಾಗರಿಕ ಮತ್ತು ಅಪರಾಧಗಳ ಕಾಯ್ದೆ ಜಾರಿ, ಹೊಸ ಕಾನೂನಿನಲ್ಲಿ ಪಕ್ಷಪಾತ, ಆಂಗ್ಲ ಭಾಷೆಯು ನ್ಯಾಯಾಲಯದ ಭಾಷೆಯಾಗಿತ್ತು, ಇಂಗ್ಲಿಷರ ಪರವಾಗಿ ನ್ಯಾಯ ನೀಡುತ್ತಿದ್ದರು.
ಆರ್ಥಿಕ ಕಾರಣಗಳು. ಇಂಗ್ಲೆಂಡ್ನ ಕೈಗಾರಿಕಾ ಕ್ರಾಂತಿ, ಇಂಗ್ಲೆಂಡಿನ ಕೈಗಾರಿಕಾ ಕ್ರಾಂತಿ, ದೇಶೀಯ ಕೈಗಾರಿಕೆಗಳ ನಾಶ, ದೇಶೀಯ ಕೈಗಾರಿಕೆಗಳ ನಾಶ, ಭಾರತದ ಕರಕುಶಲಕಾರರು ನಿರುದ್ಯೋಗಿಗಳಾದರು, ಭಾರತದ ವಸ್ತುಗಳಿಗೆ ದುಬಾರಿ ಸುಂಕ, ಜಮೀನ್ದಾರರಿಂದ ರೈತರ ಶೋಷಣೆ. ಸೈನಿಕ ಕಾರಣಗಳು, ಸೈನಿಕ ಕಾರಣಗಳು. ಭಾರತೀಯ ಸೈನಿಕರ ಸ್ಥಿತಿ ಶೋಚನೀಯವಾಗಿತ್ತು. ಭಾರತೀಯರ ಸೈನ್ಯರಿಗೆ ವೇತನ ಮತ್ತು ಬಡ್ತಿ ಇರಲಿಲ್ಲ, ವೇತನ ಮತ್ತು ಬಡ್ತಿ ಇರಲಿಲ್ಲ. ಆಂಗ್ಲರ ಸೈನಿಕರ ಮತ್ತು ಭಾರತೀಯ ಸೈನಿಕರ ಮಧ್ಯೆ ತಾರತಮ್ಯ. ಭಾರತೀಯ ಸೈನಿಕರಿಗೆ ಸಾಗರೋತ್ತರ ಸೇವೆಗೆ ಒತ್ತಾಯ. ಎರಡನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಯ ಕಾರಣಗಳು. ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಯ ಕಾರಣಗಳಾವುವು? ಒಂದನೇ ಕಾರಣ, ದಂಗೆಯು ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ದಂಗೆಯು ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ರಾಜರ ಸ್ವಹಿತಾಸಕ್ತಿಗೆ ನಡೆದಿತ್ತು, ರಾಜರ ಸ್ವಹಿತಾಸಕ್ತಿಗೆ ನಡೆದಿತ್ತು. ಯೋಜಿತ ದಂಗೆಯಾಗಿರಲಿಲ್ಲ, ಯೋಜಿತ ದಂಗೆಯಾಗಿರಲಿಲ್ಲ. ಸೂಕ್ತ ಮಾರ್ಗದರ್ಶನದ ಕೊರತೆ, ನಾಯಕತ್ವದ ಕೊರತೆ, ನಾಯಕತ್ವದ ಕೊರತೆ. ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆ ಕಾರಣವಾಗಿರ್ತಕ್ಕಂಥ ಪ್ರಮುಖ ಐದು ಅಂಶಗಳು. ಮುಂದಿನ ಅಂಶ, ಸಂಘಟನೆಯ ಕೊರತೆ, ನಿಶ್ಚಿತ ಗುರಿ ಇರಲಿಲ್ಲ, ಯುದ್ಧತಂತ್ರ ಮತ್ತು ಪರಿಣಿತಿಯ ಕೊರತೆ, ದೇಶೀಯ ರಾಜರಿಂದ ಬ್ರಿಟಿಷರಿಗೆ ನಿಷ್ಠೆ, ಸಿಪಾಯಿಗಳಿಂದ ಲೂಟಿ ದರೋಡೆ. ಬ್ರಿಟಿಷರ ವಿರುದ್ಧ ದೊಂಡಿಯಾ ವಾಗನ್ ಹೋರಾಟ. ಬ್ರಿಟಿಷರ ವಿರುದ್ಧ ದೊಂಡಿಯಾ ವಾಗನ್ ಹೋರಾಟ. ಸೈನ್ಯ ಸಂಘಟನೆ, ಬಂಡಾಯ ಘೋಷಣೆ, ಶಿವಮೊಗ್ಗ ಬಿದನೂರು ಕೋಟೆ ವಶ, ಚಿತ್ರದುರ್ಗ ವಶಕ್ಕೆ ವಿಫಲ ಪ್ರಯತ್ನ, ಬ್ರಿಟಿಷರಿಂದ ಹೊನ್ನಾಳಿ ಹರಿಹರ ವಶ, ಶಿಕಾರಿಪುರ ವಶವಾದಾಗ ವಾಗುತ್ತಿಗೆ ಪಲಾಯನ. ಅತೃಪ್ತ ಪಾಳೆಗಾರರಿಂದ ಬೆಂಬಲ, ಅತೃಪ್ತ ಪಾಳೆಗಾರರಿಂದ ಬೆಂಬಲ, ಫ್ರೆಂಚರಿಂದ ಸಹಾಯ. ವಿಶಾಖಪಟ್ಟಣದಲ್ಲಿ ಬ್ರಿಟಿಷರು ಹಿಂಬಾಲಿಸಿದರು. ಶಿರಹಟ್ಟಿ ವಶ, ವಾಗಾನ ಸೈನಿಕರ ಕೊಲೆ, ವಾಗನ್ ಸೈನಿಕರ ಕೊಲೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.